ನಮ್ಮ ಸಂಸ್ಥೆಯಲ್ಲಿ ಸೊಳ್ಳೆ ನಿವಾರಣೆಗೆ ಪ್ರತಿದಿನ ಸಂಜೆ ಪಾಗಿಂಗ್ ಮಾಡ್ತೀವಿ. ಪಾಗಿಂಗ್ ಅಂದರೆ ಇದನ್ನು ಡೀಸೆಲ್ ಉಪಯೋಗಿಸಿ ಮತ್ತು ಸ್ವಲ್ಪ ಕೆಮಿಕಲ್ ಕೊಡ್ತಾರೆ, ಅದನ್ನು ಹಾಕಬೇಕಾಗತ್ತೆ. ಅದರ ಜೊತೆಯಲ್ಲಿ ಈ ದಟ್ಟವಾದಂಥ ಹೊಗೆ ಕಟ್ಟಡದ ಸುತ್ತ, ಗಿಡಗಳ ಉದ್ಯಾನವನಗಳಲ್ಲಿ ಇದೆಲ್ಲದರ ಮೇಲುಗಡೆ ನಾವು ಈ ಹೊಗೆಯನ್ನು ಸ್ಪ್ರೆಡ್ ಮಾಡ್ತೀವಿ. ಇದರಿಂದ ಏನಾಗುತ್ತೆ ಅಂದರೆ ದೊಡ್ಡ ಸೊಳ್ಳೆಗಳು ಅಲ್ಲಿಂದ ಹಾರಿ ದೂರ ಹೋಗುತ್ತೆ ಮತ್ತದು ಎಪ್ಪತ್ತೆರಡು ಗಂಟೆಗಳ ಕಾಲ ವಾಪಸ್ ಬರಲ್ಲ ಅನ್ನೋದೊಂದು ನಂಬಿಕೆ ಇದೆ. ಆ ಪ್ರಕಾರದಲ್ಲಿ ಇದನ್ನು ಪಾಗಿಂಗ್ ಮಾಡ್ತಾರೆ. ಆ ಯಂತ್ರಕ್ಕೆ ಒಂದು ಆರು ಸಾವಿರ ಏಳು ಸಾವಿರಕ್ಕೆಲ್ಲ ಸಿಗುತ್ತೆ. ಇದು ನಿಜಕ್ಕೂ ತುಂಬ ಉಪಯುಕ್ತವಾದದ್ದು. ಯಾಕಂದರೆ ಸೊಳ್ಳೆನ ಸಾಯಿಸೋಕ್ಕಾಗಲ್ಲ ನಮಗೆ. ಸೊಳ್ಳೆನ ಇದರಿಂದ ಸೊಳ್ಳೆ ಸಾಯಲ್ಲ, ಆದರೆ ಸೊಳ್ಳೆ ಹಾರಿ ದೂರ ಹೋಗುತ್ತೆ ಈ ಈ ಸ್ಥಳ ಬಿಟ್ಟು. ಇದರ ಪರಿಣಾಮ ಎಪ್ಪತ್ತೆರಡು ಗಂಟೆ ಅಂತಾರೆ, ಬಟ್ ಇಪ್ಪತ್ನಾಲ್ಕು ಗಂಟೆ ಅಂತೂ ಇರುತ್ತೆ. ಅವತ್ತು ಸೊಳ್ಳೆ ಇರಲ್ಲ. ಹಾಗಾಗಿ ನಾವು ನಿತ್ಯ ಪಾಗಿಂಗ್ ಮಾಡ್ತೀವಿ. ಇದು ಮನೆಗಳಿಗೂ ಕೂಡ ಉಪಯುಕ್ತ, ನೀವು ಬಳಸ್ಬೋದು, ನಿಮ್ಮ ಸಂಸ್ಥೆಗಳಿಗೂ ಬಳಸ್ಬೋದು.